ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಕುಕ್ಕರ್ ಉಪ್ಪಿಟ್ಟು ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಉಪ್ಪಿಟ್ಟಿಗೆ ಅಂದರೆ ತರಕಾರಿ ಎಲ್ಲ ಹಾಕಿ ಮಾಡ್ತಿದ್ದೀನಿ. ಲೋಕಲ್ ರವೆ ಇದು, ಉಪ್ಪಿಟ್ಟಿನ ರವೆ ಒಂದು ಲೋಟ ತೊಗೊಂಡಿದ್ದೀನಿ. ಅದಕ್ಕೆ ತರಕಾರಿ ಕ್ಯಾರೆಟು, ಇಲ್ಲಿ ದೊಣ್ಣಮೆಣ್ಸಿನ್ಕಾಯಿ, ನಿಂಬೆಹಣ್ಣು, ಬಟಾಣಿ, ಸೀಮೆ ಬದನೆಕಾಯಿ, ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಎಣ್ಣೆ ಮತ್ತು ಹುರಿಯೋದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ತುಪ್ಪ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ, ಇಂಗು, ಸಾಸಿವೆ, ಜೀರಿಗೆ, ಇಲ್ಲಿ ಉಪ್ಪು. ಈಗ ಈ ರವೆನ ಒಂದು ಸ್ವಲ್ಪ ನಾನು ತುಪ್ಪ ಹಾಕಿ ಹುರಿತೀನಿ. ಅದು ಹೇಗೆ ಹುರಿತೀನಿ ನೋಡ್ರಿ, ತೋರಿಸ್ತೀನಿ ನೋಡಿ. ಸ್ಟವ್ ಆನ್ ಮಾಡಿಕೊಂಡೆ, ಒಂದು ಬಾಣಲೆ ಇಟ್ಟಿದ್ದೀನಿ, ದಪ್ಪಕ್ಕಿರೋದು. ರವೆ ಹಾಕ್ಕೊಳ್ತೀನಿ. ಇವಾಗ ಫಸ್ಟು ರವೆ ಹಾಕಿ ಏನು ಹಾಕ್ದಿರೆ ಅಂದರೆ ಡ್ರೈಯಾಗಿ ಹುರ್ಕೋಬೇಕು, ಘಮ್ ಅನ್ನೋ ಥರ ಹುರ್ಕೋಬೇಕು. ನೋಡಿ, ಇವಾಗ ಘಮ್ ಅನ್ನೋ ಥರ ಇದಾಗಿದೆಯಲ್ಲ, ಈ ಟೈಮಲ್ಲಿ ಒಂದು ಸ್ವಲ್ಪ ತುಪ್ಪ, ಅಂದರೆ ತುಪ್ಪ ಹಾಕಿ ನಿಮಗೆ ಹುರಿದಾಗ ನಿಮಗೆ ಉಪ್ಪಿಟ್ಟು ಗಂಟಾಗಲ್ಲ, ಒಂದು ಆರಾಮಾಗಿ, ಒಂದು ಹೀಟು ಆಗಲ್ಲ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ಇವಾಗ ಇದನ್ನು ಆಫ್ ಮಾಡಿಬಿಡ್ತೀನಿ. ಇದನ್ನು ಸ್ಟವ್ ಆಫ್ ಮಾಡಿ ನಾನು ಬೇರೆ ಈ ತಟ್ಟೆಗೆ ಹಾಕ್ಕೋತೀನಿ ರವೆನ. ಬಾಣಲೆ ಇಟ್ಟೆ, ಸ್ಟವ್ ಆನ್ ಮಾಡಿಕೊಂಡೆ. ಇದಕ್ಕೆ ಇವಾಗ ಒಗ್ಗರಣೆ ಹಾಕ್ಕೋತೀನಿ. ಎಣ್ಣೆ ಹಾಕ್ತಿದ್ದೀನಿ, ಇಂಗು, ಸಾಸಿವೆ, ಜೀರಿಗೆ ಹಾಕ್ತಿದ್ದೀನಿ. ನೋಡಿ, ಇವಾಗ ಸಾಸಿವೆ, ಜೀರಿಗೆ, ಇಂಗು ಹಾಕಿದೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ. ಚೆನ್ನಾಗಾಗಲಿ, ಕಮ್ಮಿ ಉರಿನಲ್ಲೇ ಮಾಡ್ಕೋಬೇಕು. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ನಾನು ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ತಿಂತಾರೆ ಸ್ವಲ್ಪ. ಈಗ ಒಂದೊಂದೇ ತರಕಾರಿಗಳು ಹಾಕ್ತೀನಿ. ಸೀಮೆ ಬದನೆಕಾಯಿ ಹಾಕ್ತಿದ್ದೀನಿ, ಕ್ಯಾರೆಟು, ದೊಣ್ಣಮೆಣ್ಸಿನ್ಕಾಯಿ ಮತ್ತು ಬಟಾಣಿ. ಇಷ್ಟು ನಾನು ಹಾಕಿ ಬಾಡಿಸ್ತೀನಿ, ಚೆನ್ನಾಗಿ ಬಾಡಿಸ್ತೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ, ಚೆನ್ನಾಗಿ ಬಾಡಿಸ್ಬೇಕು.
ಚೆನ್ನಾಗಿ ಇದು ಬಾಡಿಸ್ದಾದ್ಮೇಲೆ ಶುಂಠಿ ಹಾಕ್ತೀನಿ. ಬಾಡಿಸಿ ಚೆನ್ನಾಗಿ ಹೀಗೆ ಬಾಡಿಸ್ಬೇಕು. ಒಂಚೂರು ಅರಿಶಿನ ಹಾಕ್ತೀನಿ. ಚೆನ್ನಾಗಿ ಬಾಡಿಸ್ದಾದ್ಮೇಲೆ ಇಲ್ಲಿ ನೀರು ಇಟ್ಕೊಂಡಿದ್ದೀನಿ, ಈ ಕುಕ್ಕರ್ಗೆ ಹಾಕ್ತೀನಿ. ಕುಕ್ಕರ್ಗೆ ನೀರು ಹಾಕಿ ನಾನಿವಾಗ ನೋಡಿ ತರಕಾರಿ ಎಲ್ಲ ಬೇಯಿಸಿದೆ. ಇಲ್ಲಿ ಇವಾಗ 3 ಲೋಟ ನೀರು ಹಾಕಿದೆ. ಈ ಲೋಟದಲ್ಲಿ ಒಂದು ರವೆ ತೊಗೊಂಡಿರೋದ್ರಿಂದ ಇದರಲ್ಲಿ 3 ಲೋಟ ನೀರು ಹಾಕಿದೆ, ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಈ ತರಕಾರಿ ಎಲ್ಲ ಬಾಡಿಸ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ಕೋತೀನಿ. ಇದು ಇವಾಗ ಕುದೀಲಿ ಚೆನ್ನಾಗಿ, ಒಂಚೂರು ಉಪ್ಪು ಹಾಕಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಕೊಬ್ಬರಿ ಹಾಕ್ತೀನಿ. ಇದು ಕುದೀಲಿ ಚೆನ್ನಾಗಿ, ನೀಟಾಗಿ ಇದು ಕುದೀಲಿ. ನೋಡಿ, ಈ ಥರ ಒಂದು 5 ನಿಮಿಷ ಕುದಿಸ್ಕೊಂಡೆ. ಇದಕ್ಕೊಂದು ಸ್ವಲ್ಪ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಆಮೇಲೆ ಇವಾಗ ರವೆ ಹಾಕ್ತೀನಿ. ನೋಡಿ, ಇವಾಗ ರವೆ ನಾನು ಹುರಿದಿಟ್ಕೊಂಡಿದ್ದೆಲ್ಲ ಸ್ವಲ್ಪ ಕಡಿಮೆ ಉರಿ ಮಾಡಿ ನಿಧಾನಕ್ಕೆ ಹಾಕಬೇಕು. ನೀಟಾಗಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಹದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಈ ಹದದಲ್ಲಿರುತ್ತೆ ನಾವು ಹಾಕಿದಾಗ. 1ಕ್ಕೆ 3 ನೀರು ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಿಬಿಡ್ತೀನಿ. ನೋಡಿ, ವೆಯ್ಟ್ ಇದು ಸ್ಟೀಮ್ ಬರ್ತಿದೆ, ವೆಯ್ಟ್ ಹಾಕ್ತೀನಿ. ಒಂದು ಸರ್ತಿ ಕೂಗಿದ್ರೆ ಸಾಕು, ಒಂದು ಸರ್ತಿ ಕೂಗಿಸಿದ್ರೆ ಸಾಕು. ಈಗ ಆಫ್ ಮಾಡಿಬಿಡ್ತೀನಿ ಸ್ಟವ್. ಇದು ಇವಾಗ ಕೂಲ್ ಆದಮೇಲೆ ನಾನು ಕುಕ್ಕರು ಒಂದು ಸರ್ತಿ ಕೂಗಿಸ್ದೆ, ಕೂಲ್ ಆದಮೇಲೆ ತೆಗಿತೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ನಿಂಬೆಹಣ್ಣು ಹಿಂಡಿದ್ರೆ ಮುಗೀತು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಕೂಲ್ ಆಗಿದೆ, ಕುಕ್ಕರ್ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ನೋಡಿ ಹದವಾಗಿರುತ್ತೆ, ತುಂಬ ಚೆನ್ನಾಗಿದೆ. ಇವಾಗ ಇದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ತೀನಿ. ಹಿಂಡಿದ್ರೆ ಕುಕ್ಕರ್ ಉಪ್ಪಿಟ್ಟು ರೆಡಿ ಆಯಿತು.
ನೋಡಿ, ಇವಾಗ ಬೇರೆ ಪಾತ್ರೆಗೆ ತೆಕ್ಕೋತೀನಿ. ಹದ ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಉದುರುದ್ರು ಅಲ್ಲ, ತುಂಬ ಮೆತ್ತ ಮೆತ್ತಗೂ ಅಲ್ಲ, ಒಂಥರ ಹದವಾಗಿ ನಿಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಉಪ್ಪಿಟ್ಟು ರೆಡಿ ಆಯಿತು. ನೋಡಿ, ತಯಾರಾಯಿತು. ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕುಕ್ಕರ್ ಉಪ್ಪಿಟ್ಟು ರೆಡಿ ಆಯಿತು. ನೋಡಿ, ಈಸಿಯಾಗಿ ಈ ಥರ ಒಂದು ತರಕಾರಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹದ ನಿಮಗೆ ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಗಂಟು ಆಗಲ್ಲ. ನೀವು ರವೆನ ತುಪ್ಪದಲ್ಲಿ ಕೊನೆಯಲ್ಲಿ ಒಂಚೂರು ತುಪ್ಪ ಹಾಕ್ತೀವಲ್ಲ, ಹಾಗಾಗಿ ನಿಮಗೆ ಉಪ್ಪಿಟ್ಟು ಗಂಟಾಗೋದೇ ಇಲ್ಲ, ತುಂಬ ಹದವಾಗಿರುತ್ತೆ ಇದು. 3 ಲೋಟ ನೀರು ಹಾಕಿ ಮಾಡಿದ್ರೆ ಹೀಗೆ ಕುಕ್ಕರಲ್ಲಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ನಿಮ್ಮ ಮನೆಯಲ್ಲಿ ಹೇಗೆ ಬಂತು ಅಂತ ಹೇಳಿ. ಈಸಿಯಾಗಿ ಯಾರು ಬೇಕಾದರೂ ಮಾಡಬಹುದು. ಇದಕ್ಕೆಲ್ಲ ಎಲ್ಲ ಸೇರುತ್ತಲ್ಲ, ರವೆ ಸೇರ್ತು, ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ವಿ, ಬೇಳೆ ಆಯಿತು, ತರಕಾರಿ ಆಯಿತು, ಕೊಬ್ಬರಿನೂ ನಿಮಗೆ ಕೊಬ್ಬರಿ ಬೇಕಾದವರು ಹಾಕ್ಕೋಬಹುದು, ಬೇಡ ಅಂದವರು ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂದವರು ಕೊಬ್ಬರಿ ಹಾಕದಿದ್ರು ನೀವು ಇಷ್ಟೇ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಮಾಡಿಕೊಂಡು ತಿಂದು ನನಗೆ ಹೇಳಿ ಹೇಗೆ ಬಂತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.